Hi friends, welcome to Shobha Ladies Fashion. Friends, ಇವತ್ತು ಒಂದು ಸಿಂಪಲಾಗಿರುವಂಥ ಒಂದು ಸ್ಯಾರಿಗೆ ಪಲ್ಲು ಡಿಸೈನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಬನ್ನಿ, ಸಿಂಪಲ್ ಡಿಸೈನು ನೋಡಿ, ಈ ಥರ ಬರುತ್ತೆ ನೋಡಿ. ಸ್ಯಾರಿ ಪಲ್ಲು ಡಿಸೈನು ಈ ಥರ ಬರುತ್ತೆ, ಸಿಂಪಲ್ ಡಿಸೈನ್. ಇದಕ್ಕೆ ಬೇಕಾದರೆ ಕುಚ್ಚು ಹಾಕ್ಸ್ಕೊಬೋದು, ಇಲ್ಲ ಅಂದರೆ ಹಾಗೆಯೇ ಸ್ಟಿಚ್ ಮಾಡಿಸ್ಕೊಬೋದು. ಇದಕ್ಕೆ ಇದಕ್ಕೆ ಕುಚ್ಚೇನು ಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಇದನ್ನು ಸ್ಟಿಚ್ ಮಾಡಿಕೊಡ್ತೀನಿ ಅಷ್ಟೇ. ಹಾಗೆ ಒಂದು ಸಿಂಪಲ್ಲಾಗಿರುವಂಥ ಒಂದು ವರ್ಕ್ ಮಾಡಿದ್ದೀನಿ ನೋಡಿ. ಇದು ಬಂದು ಈ ಥರ ಬರುತ್ತೆ ನೋಡಿ. ಇದು ಸಿಂಪಲಾಗಿರುವಂಥ ಡಿಸೈನ್, ಇದು ತುಂಬಾ ಚೆನ್ನಾಗಿದೆ ಇದು ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಶಿವಾಜಿನಗರ್ ಹೋಗ್ತಾ ಇದ್ದೀನಿ. ಶಿವಾಜಿನಗರ್ ಏನಕ್ಕೆ ಅಂದರೆ, ನಮ್ಮದು ಒಂದು ಅಪ್ಸ ಸಂಘ ಅಂತಿದೆ. ಅಪ್ಸ ಸಂಘದಲ್ಲಿ ನಾವು ಸೇರ್ಕೊಂಡಿದ್ದೀವಿ. ಮಂತ್ಲಿ ಮಂತ್ಲಿ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡುವಂಥದ್ದು. ಅದೇ ಸಂಘಗಳ ಬಗ್ಗೆ ನಂಗೆ ಅಷ್ಟೊಂದು ನಾನು ಇದರಲ್ಲೆಲ್ಲ ಹೇಳ್ಬೋದಾ ಹೇಳ್ಬಾರ್ದಾ ಗೊತ್ತಿಲ್ಲ. ಅದಕ್ಕೆ ಯಾಕಂದರೆ ತುಂಬ ಕಡೆ ಸಂಘಗಳ ಹೆಸ್ರು ಹೇಳಿ ತುಂಬ ಮೋಸ ಮಾಡಿದಾರಲ್ಲ, ಹಾಗಾಗಿ ಸಂಘಗಳ ಹೆಸರೆಲ್ಲ ಏನು ಬೇಡ ಅನ್ಕೋತೀನಿ. ಅದಕ್ಕೆ ನಾವು ಇವತ್ತು ಶಿವಾಜಿನಗರ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮಗೊಂದು ಸಿಂಪಲಾಗಿ ಏನಾದರೂ ಒಂದು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋವಂಥದ್ದು, ಯಾವುದೋ ಒಂದು ಒಂದು ಫಂಡ್ ಅಂತ ಕೊಡ್ತಾ ಇದ್ದಾರೆ ಯಾವುದೋ ಒಂದು ಇದರಿಂದ, ಅದು ಅದಕ್ಕೋಸ್ಕರ ಅವರು ಶಿವಾಜಿನಗರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಕ್ಕೆ ಅಂದರೆ ಬಿಸ್ನೆಸ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋದಕ್ಕೆ, ತಿಳಿಸ್ಕೊಡೋದಕ್ಕೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಯಾಕಂದರೆ ತುಂಬ ಜನಕ್ಕೆ ಐಡಿಯಾ ಅನ್ನೋದಿರಲ್ವಲ್ಲ, ಅದನ್ನು ಹೇಗೆ ಪರ್ಚೇಸ್ ಮಾಡೋದು, ಎಲ್ಲಿಂದ ಪರ್ಚೇಸ್ ಮಾಡೋದು, ಹೇಗೆ ಮಾಡ್ತಾರೆ, ಅದನ್ನು ಮಾಡಿದ್ರೆ ಎಷ್ಟು ಲಾಭ ಬರುತ್ತೆ, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಪ್ರತಿಯೊಂದೂ ನಮಗೆ ಎಲ್ಲರಿಗೂ ಗೊತ್ತಿರಲ್ಲ. ಅದನ್ನೆಲ್ಲ ಒಂದಷ್ಟು ಜನಕ್ಕೆ ತಿಳಿಸ್ಕೊಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂಥರ ರಿಸರ್ಚ್ ಅಂತಲೇ ಹೇಳ್ಬೋದು. ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮನ್ನು ಕೂಡ ಕರೆದಿದ್ದಾರೆ. ಹತ್ತು ದಿನ ಟ್ರೈನಿಂಗ್ ಇದೆ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನೇನು ಹೇಳೋದು ಅಂದರೆ, ಅವರು ನಮಗೆ ಒಂದು ಅಮೌಂಟ್ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಒಂದು ಲೋನ್ ಥರ, ಅದು ನಮಗೆ ಕೊಡ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ನಾನೇನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಒಂದು ನಾಲ್ಕು ಹತ್ರ ಓಡಾಡಿದ್ರೆ ಒಂದು ಏನಾದರೂ ಒಂದು ನಾಲ್ಕು ಜನದ್ದು ಬರುತ್ತೆ ಅಂತ ಅಷ್ಟೇ. ಏನಾದರೂ ಒಂದು ತಿಳ್ಕೊಬೋದು. ಒಂದು ಹತ್ತು ಜನದಲ್ಲಿ ಓಡಾಡಿದ್ರೆ ಏನಾದರೂ ಒಂದು ಮಾಹಿತಿ ತಿಳ್ಕೊಬೋದಲ್ಲ ಅನ್ನೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅವರು ಅಮೌಂಟ್ ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ನನಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಶಿವಾಜಿನಗರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹತ್ತು ದಿನ ಟ್ರೈನಿಂಗ್ ಇದೆ ಅಂತ ಹೇಳಿದ್ದಾರೆ. ಒಂದೊಂದು ದಿನ ಒಂದೊಂದು ಹತ್ರ, ಅದು ಎಷ್ಟು ದಿನ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹತ್ತು ದಿನ ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಹತ್ತು ದಿನವೂ ಶಿವಾಜಿನಗರ ಅಲ್ಲ, ಒಂದೊಂದು ಸರಿ ಒಂದು ಬೇರೆ ಬೇರೆ ಕ ಲೊಕೇಶನ್ ಹೇಳಿದ್ದಾರೆ, ನೋಡಬೇಕು. ಇವತ್ತು ಬಂದು ಶಿವಾಜಿನಗರ ನೋಡ್ತೀನಿ. ಆದರೆ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಮನೆಗೆ ಬಂದು ಅದ್ರ ಬಗ್ಗೆ ಅವತ್ತಿನ ದಿನ ಏನೆಲ್ಲ ಆಯಿತು ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಟೈಮ್ ಆಯ್ತು, ಈಗ ಹೊರಡ್ತಾ ಇದ್ದೀವಿ. ಹಾಗೆ ನಾನು ಮತ್ತು ದೀಪಾ ಹೋಗ್ತಾ ಇದ್ವಿ, ಅಂದರೆ ನಮ್ಮ ರಿಲೇಟಿವ್ಸು, ನಮ್ಮ ಫ್ರೆಂಡ್ ಅಂತಲೇ ಅನ್ಕೋಬೋದು, ಇಬ್ಬರು ಹೋಗ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಶಿವಾಜಿನಗರಲ್ಲಿ ಹೋಗಿ ಏನೇನು ಹೇಳ್ತಾರೆ, ಯಾವುದ್ರ ಬಗ್ಗೆ ಹೇಳ್ಕೊಡ್ತಾರೆ ಪ್ರತಿಯೊಂದೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. Bye friends. Friends, ಈಗ ಬಸ್ ಸ್ಟ್ಯಾಂಡಾಗಿ ಬಂದಿದ್ದೀವಿ ಬಸ್ಸಲ್ಲಿ ಹೋಗೋದಕ್ಕೆ ಅಂತ.
ಫ್ರೆಂಡ್ಸ್, ಶಿವಾಜಿನಗರಕ್ಕೆ ಹೋಗೋದಕ್ಕೂ ಒಂದು ಬಸ್ ಕೂಡ ಬರ್ತಾ ಇಲ್ಲ. ಎಷ್ಟೊತ್ತು ಕಾಯ್ತಾ ಇದ್ದೀವೋ, ಯಾವಾಗ ಬರುತ್ತೋ ಏನೋ. ಫ್ರೆಂಡ್ಸ್, ನಾವೀಗ ಶಿವಾಜಿನಗರ ಬಂದಿದ್ದೀವಿ. ನಮ್ಮ ಬ್ಯಾಚ್ ಎಲ್ಲ ಕಾಯ್ತಾ ಇದ್ದಾರೆ ಅಲ್ಲಿ, ಅದಕ್ಕೆ ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ನಾವಿವತ್ತು ಟ್ರೈನಿಂಗ್ ಮೇಲೆ ಶಿವಾಜಿನಗರ ಹೋಗಿದ್ದೀವಿ. ಅದು ಒಂದು ಇಪ್ಪತ್ತು ಜನ ಏನೋ ಹೋಗ್ತಾ ಇದ್ದೀವಿ. ಇಲ್ಲಿ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಒಂದು ಸ್ಯಾರಿ ಶಾಪು ಮತ್ತು ಬಟ್ಟೆ ಅಂಗಡಿಗಳು ಇರುತ್ತಲ್ವ, ಅಲ್ಲೆಲ್ಲ ಹೋಗ್ಬಿಟ್ಟು ಅವರು ಅದ್ರ ಅದ್ರ ಬಗ್ಗೆ ಟ್ರೈನಿಂಗ್ ಇರುತ್ತೆ. ಇವ ಇಲ್ಲಿ ಒಂದು ಶಾಪ್ ಇಟ್ಕೊಳ್ಳೋದಕ್ಕೆ ಏನೆಲ್ಲ ಐಡಿಯಾಸ್ ಬೇಕು ಅಂತ ಇದರಿಂದ ತಿಳ್ಕೊಂಡ್ವಿ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಒಂದು ಬಂಡವಾಳ ಅನ್ನೋದು ಹಾಕಲೇಬೇಕಲ್ವ. ಬಂಡವಾಳ ಎಷ್ಟು ಹಾಕಬೇಕು, ಬಾಡಿಗೆ ಎಷ್ಟು, ಹಾಗೆ ಅಡ್ವಾನ್ಸ್ ಎಷ್ಟು ಕೊಡಬೇಕು, ಮತ್ತು ಎಲ್ಲಿಂದ ತೊಗೊಂಡು ಬರ್ತಾರೆ, ಎಷ್ಟಕ್ಕೆ ಬೀಳುತ್ತೆ ಅವ್ರಿಗೆ, ಎಷ್ಟಕ್ಕೆ ಸೇಲ್ ಮಾಡಬೇಕು, ಎಷ್ಟು ನಮಗೆ ಪ್ರಾಫಿಟ್ ಸಿಗುತ್ತೆ, ಈ ಥರ ಎಲ್ಲನೂ ಪ್ರತಿಯೊಂದು ಇರುತ್ತೆ. ಅದ್ರ ಬಗ್ಗೆ ಎಲ್ಲ ಇವತ್ತು ತಿಳ್ಕೊಂಡ್ವಿ. ಇಲ್ಲೊಂದು ಶಾಪ್ ನೋಡಿ, ಇವರಂತೂ ಏನೂ ಹೇಳಿಲ್ಲ, ಹೋಗಿದ ತಕ್ಷಣ ಭಯ ಬಿದ್ದುಬಿಟ್ರು.
ಏ, ಕನ್ನಡ ಗೊತ್ತಿರೋರ್ ತಕ್ ನಡೀರಿ ಓಲಿ ನಡೀರಿ.
ಫ್ರೆಂಡ್ಸ್, ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ಯಾವ ಅಂಗಡಿಗೆ ಹೋದ್ರೂ ಯಾರೂ ಕೂಡ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಎಲ್ಲರೂ ಕೂಡ ಭಯ ಬೀಳ್ತಾ ಇದ್ದಾರೆ ಮೀಡಿಯಾವರೇನೋ ಅಂದ್ಕೊಂಡು. ಹಾಗೆ ಕೊನೆಯಲ್ಲಿ ಒಂದು ಅಂಗಡಿ ಸಿಕ್ತು. ಇವ್ರು ಮಾತ್ರ ತುಂಬ ಚೆನ್ನಾಗಿ ಹೇಳಿದ್ರು. ನೋಡೋಣ ಬನ್ನಿ ಅವ್ರು ಏನು ಹೇಳಿದ್ರು ಅಂತ.
ಅಯ್ಯಯ್ಯೋ ಸರ್, ಬೇಡ ಸರ್, ಸೀರಿಯಸ್ ಬೇಡ ಸರ್, ಬೇಡ.
ಏನಿಲ್ಲ,
ನಮಗೆ ಇಷ್ಟು ಮಾತಾಡಿದಕ್ಕೆ thanks.
ಇಲ್ಲ, ಇಟ್ಕೊಂಬ.
ಇಲ್ಲ ಇಲ್ಲ, ನಿಮ್ ಟೈಮ್ ಕೊಟ್ಟು ನಮ್ಗೆ
ಕಾಫಿ ಟೀ ಏನೋ ಕುಡೀರಿ ಸಾಕು.
ಬೇಡ ಬೇಡ, ಅಲ್ಲ, ನಿಮ್ ಟೈಮ್ ಕೊಟ್ಟು ನಮ್ಗೆ ಅದ್ರ ಬಗ್ಗೆ ಹೇಳ್ಕೊಟ್ರಲ್ಲ, ಅಷ್ಟೇ ಸಾಕು.
ಆಶೀರ್ವಾದ ಮಾಡಿ. ನಾವು ಪ್ರೀತಿಯಿಂದ ಒಂದು ಅಕ್ಕ ಅವ್ರಿಗೆ ಎಲ್ಲ ಕೊಟ್ಟು ಹೋಗ್ರಿ. ನೀವು ಮರ್ಯಾದೆ ಇದ್ರೆ ಇಸ್ಕೊಂಡು ಹೋಗ್ರಿ.
Thank you, thank you so much sir.
ಒಂದು ಕಾಫಿಯೋ ಜ್ಯೂಸೋ ಏನೋ.
ಫ್ರೆಂಡ್ಸ್, ನೋಡಿದ್ರಲ್ಲ, ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಕೂಡ ಹೇಳಿದ್ರು. ಕೊನೆಯಲ್ಲಿ ಪಾಪ ಎಲ್ರಿಗೂ ಜ್ಯೂಸ್ ತಗೊಂಡು ಕುಡೀರಿ ಅಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ. ನೋಡಿ, ಯಾರಾದರೂ ಒಬ್ಬರು ಒಳ್ಳೆಯವ್ರು ಇದ್ದೇ ಇರ್ತಾರಲ್ವ. ನಾನು ನೋಡಿ ವೀಡಿಯೋ ಮಾ ಬಿಸಿಲಲ್ಲಿ, ತುಂಬ ಬಿಸಿಲಂದರೆ ಬಿಸಿಲು, ಬಿಸಿಲಲ್ಲಿ ವೀಡಿಯೋ ಮಾಡೋವಾಗ ವಿಡಿಯೋ ರೆಕಾರ್ಡ್ ಆಗ್ತಾಯಿತ್ತು, ಆದರೆ ಏನು ಕಾಣಿಸ್ತೈತೆ ಅಂತಲೇ ಗೊತ್ತಿಲ್ಲ, ಅಷ್ಟು ಬಿಸಿಲಿತ್ತು ಅವತ್ತು. ಹಾಗೆ ಶಿವಾಜಿನಗರಲ್ಲಿ ಯಾವ ಅಂಗಡಿಗೆ ಹೋದ್ರೂ ಎಲ್ಲರೂ ಕೂಡ ಭಯ ಬೀಳ್ತಾ ಇದ್ದಾರೆ. ನಾವು ಇಪ್ಪತ್ತು ಜನ ಹೋಗಿದ್ವಲ್ಲ, ಅದಕ್ಕೆ ಮೀಡಿಯಾ ಅವರೇನೋ ಅಂದ್ಕೊಂಡು ಒಬ್ಬರು ಕೇಳ್ತಾರೆ, ಮತ್ತು ಇನ್ನೊಂದಷ್ಟು ಜನ ತೋರಿಸೋದಕ್ಕೆ ಹೇಳೋದಕ್ಕೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಅವಾಗಂತೂ ತುಂಬಾ ಬೇಜಾರಾಯಿತು. ನಾವು ಅಲ್ಲಿಂದ ಬಂದು ಸುಮ್ಮನೆ ವೇಸ್ಟ್ ಆಯ್ತೇನೋ ಅಂದ್ಕೊಂಡ್ವಿ. ಆದರೆ ಕೊನೆಯಲ್ಲೊಬ್ಬರು ಒಳ್ಳೆಯವ್ರು ಸಿಕ್ಕಿದ್ರು ಪಾಪ, ಅವರೆಲ್ಲಕ್ಕೂ ಎಕ್ಸ್ಪ್ಲೇನ್ ಮಾಡಿದ್ರು, ನಮಗೆ ಖುಷಿ ಆಯಿತು. ಒಬ್ಬೊಬ್ಬರಂತೂ ಓನರ್ ಇಲ್ಲ, ಅವರಿಲ್ಲ, ಇವರಿಲ್ಲ, ಇವಾಗ ಟೈಮ್ ಇಲ್ಲ, ಈ ಥರನೇ ಹೇಳ್ಕೊಬಂದರು ಫ್ರೆಂಡ್ಸ್. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ನಿಂಬೆಹಣ್ಣು ಕೊಟ್ಟರು. ಇದು ದೃಷ್ಟಿಗೆಲ್ಲ ಒಳ್ಳೆಯದು ಅಂದ್ಬಿಟ್ಟು ನನ್ನ ಮನೆ ಮೇನ್ ಡೋರ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಹತ್ತು ದಿನ ಟ್ರೈನಿಂಗ್ ಹೋಗ್ತಾಯಿದ್ನಲ್ಲ, ಅವಾಗಂತೂ ತುಂಬಾ ಟೈಮ್ ಇದಾಗ್ತಾಯಿತ್ತು ನನಗೆ, ಹೆಂಗೆ ನಾನು ಬ್ಯಾಲೆನ್ಸ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ನಾನು ಟ್ರೈನಿಂಗ್ ಹೋಗಬೇಕಾಗಿತ್ತು. ಹತ್ತು ಗಂಟೆಗೆ ಹೋದರೆ ಮಧ್ಯಾಹ್ನ ಬರೋ ಅಷ್ಟರಲ್ಲಿ ಎರಡು ಗಂಟೆ ಆಯಿತು, ಎರಡು ಗಂಟೆ ಆಗ್ತಾಯಿತ್ತು. ಆವಾಗ ಅಷ್ಟರಲ್ಲಿ ನಾನು ಮನೆಯಲ್ಲಿ ಕೆಲಸನೂ ಮಾಡ್ಕೊಂಡು ಹೋಗಬೇಕಾಗಿತ್ತು, ಮತ್ತು ಬಂದು ಸ್ಟಿಚ್ ಮಾಡಬಾರ್ದು ಇತ್ತು, ಮತ್ತು ಅರ್ಜೆಂಟಾಗಿರೋದೆಲ್ಲ ನೋಡಿ ಇವಾಗ ಬೆಳಗ್ಗೆನೇ ಬಂದಿದ್ದೀನಿ, ಏಳು ಏಳುವರೆಗೆಲ್ಲ ಟಿಫನೆಲ್ಲ ಮಾಡಿಬಿಟ್ಟು ಬಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅರ್ಜೆಂಟಾಗೆಲ್ಲ ಕೊಡಬೇಕಲ್ವ, ಅದಕ್ಕೆ ಬೆಳಗ್ಗೆನೇ ಸ್ನಾನ ಎಲ್ಲ ಆಯಿತು. ಸರಿ ಹೋಗೋ ಅಷ್ಟರಲ್ಲಿ ಒಂದು ಬ್ಲೌಸ್ ಹೊಲಿಯೋಣ ಅಂತೇಳಿ ಬಂದು ಒಂದು ಬ್ಲೌಸ್ ಹೊಲ್ದುಬಿಟ್ಟು ಆಮೇಲೆ ಟ್ರೈನಿಂಗ್ ಕ್ಲಾಸಿಗೆ ಹೋಗ್ತಾಯಿದ್ದೆ. ಈ ಥರ ಇತ್ತು ನಂದು ಹತ್ತು ದಿನವೂ ಇದೇ ಥರನೇ ಇತ್ತು ಫ್ರೆಂಡ್ಸ್. ಹಾಗೆ ಇದು ಇನ್ನೊಂದು ದಿನ ಕೆ ಆರ್ ಮಾರ್ಕೆಟಿಗೆ ಬಂದಿದ್ವಿ, ಅಲ್ಲಿ ಟ್ರೈನಿಂಗ್ ಇತ್ತು. ಇಲ್ಲಿ ಬಂದು ಓಲ್ಡ್ ಕ್ಲಾತ್ಸ್ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋದಿತ್ತು, ಅದ್ರ ಬಗ್ಗೆ ಟ್ರೈನಿಂಗ್ ಇತ್ತು, ಹಾಗಾಗಿ ಬಂದಿದ್ವಿ. ಇಲ್ಲೂ ಅಷ್ಟೇ ಅಂಗಡಿಗಳೇ ಸಿಕ್ಕಿಲ್ಲ, ಹುಡ್ಕೊತ ಹೋದ್ವಿ, ಲಾಸ್ಟಲ್ಲಿ ಸಿಕ್ತು. ಆಗ ಓಲ್ಡ್ ಕ್ಲಾತ್ ಬಗ್ಗೆ ಅದು ರೀಯೂಸ್ ಎಲ್ಲ ಹೇಗೆ ಮಾಡ್ತಾರೆ ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಇತ್ತು ಇವತ್ತು ತಿಳ್ಕೊಳ್ಳೋ ಅಂಥದ್ದು, ಅದೆಲ್ಲ ತಿಳ್ಕೊಂಡ್ವಿ.
ಕನ್ನಡ ಬರುತ್ತಾ ಕೇಳಿ ಫಸ್ಟು.
ವರ್ಕಿಂಗ್ ಡ್ರೆಸ್ ಇದೆಲ್ಲ ಬಿಲ್ಡಿಂಗ್ ಕಟ್ಟೋ ಕಟ್ತಾರಲ್ಲ ಅವರು ತಗೊಳ್ಳೋದಿಲ್ಲ.
ಅವ್ರಿಗೆ ಕೊಡ್ತೀರಾ ಸರ್?
ಅದೇ ಎಂಬತ್ತು ರೂಪಾಯಿ ಪ್ಯಾಂಟ್ ಶರ್ಟ್ ಕೊಡ್ತೀನಿ, ಒಂದು ಮೂರು ದಿವಸ ನಾಲ್ಕು ದಿವಸ ಯೂಸ್ ಮಾಡ್ತದೆ, ಅವನು ಯೂಸ್ ಮಾಡಿ ಬಿಸಾಕ್ಬಿಡ್ತದೆ.
ನೀವೆಷ್ಟು
ನನಗೆ ಒಂದು ಅರವತ್ತು ರೂಪಾಯಿ ಕೊಡ್ತೀನಿ, ನಾನು ಎಂಬತ್ತು ರೂಪಾಯಿ ಕೊಟ್ಬಿಡ್ತೀನಿ.
ಅರವತ್ತು ರೂಪಾಯಿಗೆ ನೀವು ತರೋದು, ತಿರ್ಗೆಲ್ಲ ವಾಶ್ ಎಲ್ಲ ಮಾಡಿ ತಿರ್ಗಿ ಎಂಬತ್ತು ರೂಪಾಯಿ ಪ್ಯಾಂಟು ಶರ್ಟ್ ಎರಡು.
ಹ್ಞೂ ನೂರು ರೂಪಾಯಿ ಕೊಟ್ಬಿಡ್ತೀನಿ.
ಇದು ಸ್ವಂತ ಸರ್ ಅಂಗಡಿ?
ಇಲ್ಲ, ಬಾಡಿಗೆ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಒಂದು ಒಂದು ಲಕ್ಷ ರೂಪಾಯಿ.
ಅಡ್ವಾನ್ಸ್ ಸೀರೆ ಎಲ್ಲ ಎಷ್ಟು ಒಂದು
ಐವತ್ತು ರೂಪಾಯಿ, ನೂರು ರೂಪಾಯಿ.
ನಾವು ಹಳೆ ತಗೊಂಡ್ರೆ ತಗೊಂತೀರಾ?
ಹ್ಞೂ,
ಅದೆಷ್ಟು ತಗೊಂತೀರಾ?
ನೋಡ್ಬೇಕಾ?
ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಅಂಗಡಿ ಹತ್ರ ಇವರು ಕೂಡ ಪಾಪ ಚೆನ್ನಾಗಿ ಹೇಳಿದ್ರು ಓಲ್ಡ್ ಕ್ಲಾತ್ ಬಗ್ಗೆ, ರೀಯೂಸ್ ಹೇಗೆ ಮಾಡೋದು ಮತ್ತು ಹೇಗೆ ಸೇಲ್ ಮಾಡೋದು ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ಇಲ್ಲೊಂದು ಸ್ವಲ್ಪ ತಿಳ್ಕೊಂಡ್ವಿ. ಮತ್ತು ಇನ್ನೊಂದು ಕಡೆ ಹೋಗ್ತೀವಿ. ಅಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ ಓಲ್ಡ್ ಕ್ಲಾತು ಇದು ಮಾಡೋದು ಎಲ್ಲಿ ಅಂತ. ನೋಡಿ ಇಲ್ಲೇ ಇದೆ ಓಲ್ಡ್ ಕ್ಲಾತ್ ಮರ್ಚೆಂಟ್ ಅಸೋಸಿಯೇಷನ್ ಅಂತ. ಇಲ್ಲಿಗೆ ಬಂದ್ವಿ. ಇಲ್ಲಿ ಇದ್ರೊಳಗಡೆ ಹೋಗ್ಬೇಕಂತೆ, ಒಂದು ಗಲ್ಲಿ ಥರ ಇದೆ. ಇಲ್ಲಿ ಸ್ವಲ್ಪ ದೂರ ಒಳಗಡೆ ಹೋದ್ವಿ, ಜಾಸ್ತಿ ದೂರ ಹೋಗಿಲ್ಲ. ಇಲ್ಲಿ ಒಳಗಡೆ ಹೋಗಿದ ತಕ್ಷಣ ಸ್ಮೆಲ್ ಅಂದರೆ ಸ್ಮೆಲ್ಲು ಇರೋಕ್ಕೆ ಆಗ್ತಾಯಿಲ್ಲ. ಯಾರೂ ಬೇಡ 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 ಅಂತೇಳ್ಬಿಟ್ರು. ಏನೋ ಒಂಥರ ಈ ಏರಿಯಾನೇ ಇಷ್ಟ ಆಗಿಲ್ಲ. ಹಂಗಾಗಿ ಅರ್ಧಕ್ಕೆ ಹೋಗಿ ವಾಪಸ್ ಬಂದುಬಿಟ್ವಿ. ಈ ಕಡೆ ರೋಡ್ ಸೈಡಲ್ಲೇ ಇರುವಂಥ ಒಂದು ಶಾಪ್ಗೆ ಹೋಗಿ ಎಲ್ಲನೂ ತಿಳ್ಕೊಂಡು ಬಂದ್ವಿ. ಹಾಗೆ ಇವತ್ತು ಇಲ್ಲಿ B B M P park ಇದು ಚಿಕ್ಕಬನ್ಸ್ವಾಡಿ, ಚಿಕ್ಕಬನ್ಸ್ವಾಡಿಯಲ್ಲೇ ನಮ್ಮದು ಟ್ರೈನಿಂಗ್ ಇದ್ದಿದ್ದು. ಹಾಗಾಗಿ ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಪ್ಲೇಸ್ ಚೆನ್ನಾಗಿದೆ, ಪಾರ್ಕಲ್ಲಿ ಕೂತ್ಕೊಂಡು ಆರಾಮಾಗಿ ಫಾರಮ್ಸ್ ಎಲ್ಲ ಫಿಲಪ್ ಮಾಡ್ಬೋದು ಅಂತೇಳಿ ಇಲ್ಲಿಗೆ ಬಂದಿದ್ವಿ. ಯಾಕಂದರೆ ಗಾಳಿ ಎಲ್ಲ ಚೆನ್ನಾಗಿ ಬರ್ತಾಯಿತ್ತಲ್ವ, ಹಾಗಾಗಿ ಇಲ್ಲೇ ಕೂತ್ಕೊಂಡು, ಇಲ್ಲಿ ಕೂತ್ಕೊಳ್ಳೋಕೆ ಕೂಡ ಜಾಗ ಇದೆ ನೋಡಿ, ಇಲ್ಲಿ ಮನೆ ಥರ ಇದೆಯಲ್ವ, ಅಲ್ಲೊಳಗಡೆ ಕೂತ್ಕೊಂಡು ಫಾರ್ಮ್ ಎಲ್ಲ ಫಿಲಪ್ ಮಾಡ್ಬೋದು ಅಂತೇಳಿ ಇಲ್ಲಿ ಬರ್ತಾಯಿದ್ವಿ. ನಮ್ಮ ಹತ್ತು ದಿನ ಟ್ರೈನಿಂಗು ಇಲ್ಲಿಗೆ ಮುಗೀತು.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Shobha ladies fashion. Friends, ನಾನು ಹತ್ತು ದಿನ ಟ್ರೈನಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್. ನಾನು ಹತ್ತು ದಿನದಿಂದ ನಾನು ವೀಡಿಯೋಸ್ ಯಾಕೆ ಮಾಡಿಲ್ಲ ಅಂದರೆ, ನಾನು ಹತ್ತು ದಿನದಿಂದ ಟ್ರೈನಿಂಗ್ ಹೋಗ್ತಾಯಿದ್ದೆ. ಟ್ರೈನಿಂಗ್ ಬಂದು ಯಾವ ಕಡೆ ಏನು ಅಂತ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ನೀವು ನೋಡ್ಕೊಂಡು ಬಂದ್ರಲ್ಲ, ಆಗ ಸ್ಟಾರ್ಟಿಂಗಲ್ಲಿ ನನಗೇನು ಅರ್ಥ ಆಗಿರಲಿಲ್ಲ. ಅದಕ್ಕೆ ನಾನು ವೀಡಿಯೋನಲ್ಲೆಲ್ಲ ಏನೂ ಜಾಸ್ತಿ ಹೇಳೋಕ್ಕಾಗಿಲ್ಲ. ಅದಕ್ಕೆ ಈಗ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಅಂದ್ಕೊತಾ ಇರ್ತಾರೆ ಹತ್ತು ದಿನ ಟ್ರೈನಿಂಗ್ ಯಾವುದು ಏನು ಅಂತ ಅಂದ್ಕೊಂಡಿರ್ತಾರೆ. ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಹತ್ತು ದಿನ ಟ್ರೈನಿಂಗ್ ಹೋಗ್ತಾ ಇದ್ದಿದ್ದು, ನಮ್ಮದು ಒಂದು ಸಂಘ ಇದೆ, ಆ ಸಂಘದಿಂದ ಕರೆದಿದ್ರು, ಹಾಗಾಗಿ ಹೋಗಿದ್ದೆ. ಮತ್ತು ಸ್ಟಾರ್ಟಿಂಗಲ್ಲಿ ನನಗೆ ಏನು ಅಂತ ಗೊತ್ತಿಲ್ಲ, ಲೋನ್ ಕೊಡ್ತಾರೆ ಮತ್ತು ಹಾಂ ಒಂದು ಫಂಡು, ಲೋನ್ ಅಂತಲ್ಲ ಒಂದು ಫಂಡ್ ಅಂತ ಕೊಡ್ತಾ ಇದ್ದಾರೆ, ಬಂದು ತಗೊಳ್ಳಿ, ಹತ್ತು ದಿನ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಸರಿ ಏನಕ್ಕೋ ಒಂದಕ್ಕಾಗುತ್ತಲ್ವ ಅಂತ ಹೋಗಿದ್ವಿ. ಆಮೇಲೆ ಏನಾಯಿತು, ಹತ್ತು ದಿನ ಟ್ರೈನಿಂಗ್ ಇತ್ತು. ಟ್ರೈನಿಂಗ್ ಕೂಡ ಮುಗಿಸ್ದೆ, ಮೊನ್ನೆ ಅಷ್ಟೇ ಮುಗೀತು, ಅಂದರೆ ಸೋಮವಾರನೇ ಮುಗೀತು. ನಾನಿವತ್ತು ಮಂಗಳವಾರ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡೋಕ್ಕೆ ಟೈಮ್ ಸಾಕಾಗಿಲ್ಲ, ನೀವು ನೋಡಿದ್ರಲ್ಲ ವೀಡಿಯೋನಲ್ಲೆಲ್ಲ. ಇಲ್ಲಿ ಈ ಕಡೆನೂ ಬ್ಯಾಲೆನ್ಸ್ ಮಾಡಬೇಕು, ಆ ಕಡೆನೂ ಬ್ಯಾಲೆನ್ಸ್ ಮೇ ಬ್ಯಾಲೆನ್ಸ್ ಮಾಡಬೇಕು. ಹಾಗಾಗಿ ತುಂಬಾ ಟೈಮ್ ನನಗೆ ಎಷ್ಟಿದ್ರೂ ಸಾಕಾಗ್ತಾ ಇರಲ್ಲ, ಆ ಥರ ಇತ್ತು.
ತುಂಬಾ ರಿಸ್ಕ್ ಅಂತೂ ಆಯಿತು. ಯಾಕಂದರೆ ಈ ಕಡೆ ನನ್ನ ಕೆಲಸನೂ ಬಿಟ್ಟು ಈ ಕಡೆ ಟ್ರೈನಿಂಗು ಹೋಗಿ ಮನೆಯಲ್ಲೂ ಕೆಲಸ ತುಂಬ ಕಷ್ಟ ಆಯಿತು. ಆದರೆ ಏನು ಮಾಡೋದು, ಹೋಗ್ಬಿಟ್ಟಿದ್ದೀವಲ್ಲ, ಬಿಡೋ ಹಂಗೂ ಇಲ್ಲ ಸುಮ್ಮನೆ ಇರೋ ಹಂಗಿಲ್ಲ, ಹಾಗಾಯಿತು. ಸರಿ ಅಂದ್ಬಿಟ್ಟು ಹೋಗಿದ್ವಿ. ಅದು ಯಾವ ಕಡೆಯಿಂದ ನಮಗೆ ಫಂಡ್ ಅಂತ ಕೊಡ್ತಾಯಿದ್ದಾರೆ ಅಂತ ಹೇಳಿದ್ರೆ N G O going to school ಅಂತ ಆಗ ಅವ್ರ ಕಡೆಯಿಂದ ನಮಗೆ ಒಂದು ಫಂಡ್ ಅಂತ ಕೊಡ್ತಾಯಿದ್ದಾರೆ ಅಂತ ಹೇಳಿದ್ರು. ಅದು ಸ್ಟಾರ್ಟಿಂಗಲ್ಲಿ ನನಗೆ ಅಂದರೆ ನಾವು ಸ್ವಲ್ಪ ಅವತ್ತಿನ ದಿನ ಮೀಟಿಂಗಲ್ಲಿ ಸ್ವಲ್ಪ ಲೇಟಾಗಿ ಹೋದ್ವಿ, ಹಾಗಾಗಿ ಅಷ್ಟೊಂದು ಗೊತ್ತಾಗಿಲ್ಲ. ಸಾರಿ ಫ್ರೆಂಡ್ಸ್, ನೋಡಿ ನಿನ್ನೆ ವಿಡಿಯೋ ಮಾಡಬೇಕಾದ್ರೆ ಯಾರೋ ಬಂದಿದ್ದು, ಹಾಗಾಗಿ ಮಾತಾಡೋಣ ಅಂತ ಹೋದೆ, ಮತ್ತೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ನೋಡಿ ಒಂದೊಂದು ಸರಿ ಈ ಥರ ಆಗಿಬಿಡುತ್ತೆ, ಅದಕ್ಕೆ ನಾನು ವೀಡಿಯೋಸ್ ಜಾಸ್ತಿ ಮಾಡೋದಕ್ಕೆ ಆಗ್ತಾಯಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಹತ್ತು ದಿನ ನಮ್ಮದು ಟ್ರೈನಿಂಗ್ ಇದೆ ಅಂದ್ಬಿಟ್ಟು. ಇದು ಟ್ರೈನಿಂಗ್ ಬಂದು N G O going to school ಕಡೆಯಿಂದ ಟ್ರೈನಿಂಗ್ ಕೊಟ್ಟಿದ್ದಿದ್ದು. ಹತ್ತು ದಿನ ಇತ್ತು. ಒಂದಿನ ಶಿವಾಜಿನಗರ್ ಇತ್ತು, ಇನ್ನೊಂದು ದಿನ ಕೆ ಆರ್ ಮಾರ್ಕೆಟ್ ಇತ್ತು. ಅಲ್ಲೆಲ್ಲ ಹೋಗಿ ಒಂದು ಒಂದಷ್ಟು ಸ್ಯಾರಿ ಇದು ಶಾಪ್ಗೆಲ್ಲ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಹೇಗೆ ಏನು ಮತ್ತು ಬಾಡಿಗೆ ಎಷ್ಟು ಕಟ್ತಾರೆ, ಅಡ್ವಾನ್ಸ್ ಎಷ್ಟು, ಮತ್ತು ಸ್ಯಾರೀಸ್ ಎಲ್ಲ ಎಲ್ಲಿ ತೊಗೊಂಡು ಬರ್ತಾರೆ, ಮತ್ತು ಎಷ್ಟು ಸೇಲ್ ಮಾಡ್ತಾರೆ, ಎಷ್ಟು ಪ್ರಾಫಿಟ್ ಸಿಗುತ್ತೆ, ಇದ್ರ ಬಗ್ಗೆ ಎಲ್ಲನೂ ಅವರು ತಿಳಿಸ್ಕೊಟ್ರು. ಹೋಗಿದ್ವಿ. ಇದು ಬಿಗ್ನೆಸ್ ಟ್ರೈನ್ ಅಂತ ಒಂದು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳಕ್ಕಂತ ಕೊಡ್ತಾ ಇರೋದಂತೆ, ಒಂದು ಫಂಡ್ ಅಂತ ಕೊಡ್ತಾ ಇದ್ದಾರೆ. ನಾವೀಗ ಹತ್ತು ದಿನ ಟ್ರೈನಿಂಗ್ ಮುಗಿಸಿದ್ದೀವಿ. ಟ್ರೈನಿಂಗ್ ಮುಗಿಸಿದ ತಕ್ಷಣ ಅದು ಅಮೌಂಟು ಬಂದು ಬಂದುಬಿಡಲ್ಲ. ಈಗ ನಾವು ಸ್ಟಾರ್ಟಿಂಗಲ್ಲಿ ಇಪ್ಪತ್ತು ಜನ ಹೋಗ್ತಾಯಿದ್ವಿ, ಮತ್ತು ಒಂದು ಮೂರು ನಾಲ್ಕು ದಿನ ಹೋದ್ಮೇಲೆ ಇದು ಬರುತ್ತಾ ಇಲ್ವಾ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ಬರುತ್ತಾ ಇಲ್ವಾ, ಯಾಕೆ ಒಬ್ಬರು ಬರುತ್ತೆ ಅಂತಾರೆ, ಒಬ್ಬರು ಬರಲ್ಲ ಅಂತಾರೆ, ಅದು ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗಿಲ್ಲ. ಮತ್ತು ಇಷ್ಟು ನಾಲ್ಕೈದು ದಿನ ಏನೋ ಹೋಗಿದ್ವಿ, ಮತ್ತು ಇನ್ನು ಹತ್ತು ದಿನ ಬಂದು ಹೋಗ್ಬಿಡೋಣ, ಬಂದೇ ಬರುತ್ತೆ ಅಂತ ಒಬ್ರು ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಏನು ಮಾಡೋಕ್ಕಾಗಲ್ಲ, ಸರಿ ಬಂದುಬಿಟ್ಟಿದ್ದೀವಿ ಹೆಂಗೂ ಇನ್ನೊಂದು ಐದು ದಿನ ಅಲ್ವಾ, ಸರಿ ಹೋಗ್ಬಿಡೋಣ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಯಾಕಂದರೆ ಒಂದಷ್ಟು ಏನಾದರೂ ಒಂದು ತಿಳ್ಕೊಳ್ಳೋದಾಗುತ್ತೆ, ಒಂದಷ್ಟು ವಿಷಯಗಳನ್ನ ತಿಳ್ಕೊತೀವಿ, ಏನಾದರೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತೇಳಿ ಹೋದ್ವಿ. ಹೋದ್ಮೇಲೆ ಗೊತ್ತಾಯಿತು ಹತ್ತು ದಿನವೂ ಒಟ್ಟಿನಲ್ಲಿ ನಾವು ಕಲ್ತ್ಕೊಂಡಿದ್ದೀವಿ, ಇಲ್ಲ ಅಂತಲ್ಲ. ಈಗ ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ಉಳಿತಾಯ ಮಾಡ್ತೀವಿ ಅನ್ನೋದೇ ಮುಖ್ಯ ಅಲ್ವಾ. ಇದ್ರ ಬಗ್ಗೆ ಅಂತೂ ತುಂಬ ತಿಳ್ಕೊಂಡ್ವಿ. ಯಾಕಂದರೆ ಒಂದು ನಾವು ಇವಾಗ ಸಂಪಾದನೆ ಮಾಡ್ತೀವಿ, ಆದರೆ ಅದನ್ನು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಒಂದು ಲೆಕ್ಕ ಇಲ್ದಿರ ನಾವು ಖರ್ಚು ಮಾಡ್ತೀವಿ. ಅದು ಎಷ್ಟು ನಮಗೆ ಲಾಸ್ ಆಗ್ತಾ ಇದೆಯಾ, ಲಾಭ ಆಗ್ತಾ ಇದೆಯಾ ಅಂತಲೂ ಗೊತ್ತಿರಲ್ಲ. ಈ ಥರ ಮಾಡಿದ್ರೆ ನಮಗೆ ಒಂದು ಲೆಕ್ಕ ಅನ್ನೋದು ಸಿಗಲ್ವಲ್ಲ. ಏನೇ ಒಂದು ಮಾಡೋಕ್ಕೆ ಹೋದ್ರೂ ನಾವು ಬಿಸ್ನೆಸ್ಸಲ್ಲಿ ಎಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚಾಗ್ತಾಯಿದೆ, ಎಷ್ಟು ಉಳಿತಾಯ ಆಗ್ತೈತೆ, ಎಷ್ಟು ಲಾಸ್ ಆಗ್ತಾಯಿದೆ, ಎಷ್ಟು ಪ್ರಾಫಿಟ್ ಬರ್ತಾಯಿದೆ, ಇದ್ರ ಬಗ್ಗೆ ಎಲ್ಲನೂ ನಾವು ತಿಳ್ಕೊಂಡ್ರೆ ಅಲ್ವಾ ನಾವೊಂದು ಬಿಸ್ನೆಸ್ ಮಾಡೋದಕ್ಕೆ ಆಗೋದು ಅಂತೇಳಿ ಇದ್ರ ಬಗ್ಗೆ ಎಲ್ಲ ತಿಳ್ಕೊ ತಿಳ್ಕೊಂಡ್ವಿ. ಆದರೆ ನಾವು ಈ ಥರ ಎಲ್ಲ ಒಂದು ಗೊತ್ತಿರಲಿಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ಆದರೆ ಬಿಸ್ನೆಸ್ ಲಾಸನ್ನು ಲಾಸು ಪ್ರಾಫಿಟ್ ಅನ್ನೋದು ಇದ್ದೇ ಇರುತ್ತೆ ಅಂತ ಗೊತ್ತಿತ್ತು. ಆದರೆ ಅವರು ಅವ್ರು ಹೇಳಿರೋ ಇದು ಇನ್ನೊಂದು ಥರ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಅಂತೂ ಆಯಿತು. ಅದೆಲ್ಲನೂ ಒಂದು ಇದರಲ್ಲಿ ಬರ್ಕೊಂಡ್ರಿ, ಅದೆಲ್ಲನೂ ಒಂದ್ರಲ್ಲಿ ಬರ್ಕೊಳ್ಳಿ, ನಿಮಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಲಾಸ್ ಆಗ್ತಾಯಿದೆ ಎಲ್ಲನೂ ಹೇಳ್ಕೊಟ್ರು. ಅದನ್ನು ಕಾಸ್ಟ್ ಶೀಟ್ ಅಂತಾರೆ, ಅದ್ರ ಬಗ್ಗೆನೂ ಹೇಳ್ಕೊಟ್ರು. ವೀಕ್ಲಿ ಕಾಸ್ಟ್ ಶೀಟ್ ಹೇಳ್ಕೊಟ್ರು, ಮಂತ್ಲಿ ಕಾಸ್ಟ್ ಶೀಟ್ ಹೇಳ್ಕೊಟ್ರು. ಇದ್ರ ಬಗ್ಗೆ ಎಲ್ಲನೂ ಚೆನ್ನಾಗಿ ತಿಳ್ಕೊಂಡ್ವಿ. ಇದೆಲ್ಲ ಒಂದು ಇದ್ರೇನೆ ಅಲ್ವಾ ನಮಗೂ ಗೊತ್ತಾಗೋದು ಹೇಗೆ ಏನು ಅಂತ. ಮತ್ತು ಲಾಸ್ ಮಾಡ್ಕೊತಾ ಇದೆಯಾ, ಪ್ರಾಫಿಟ್ ಮಾಡ್ಕೊತಾ ಇದೆಯಾ ಅನ್ನೋದು ಗೊತ್ತಾಗುತ್ತೆ. ಇದೊಂದು ಚೆನ್ನಾಗಿ ತಿಳ್ಕೊಂಡ್ವಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅರ್ಥನೇ ಆಗಿಲ್ಲ ಹೇಗೆ ಮಾಡೋದು ಏನು ಮಾಡೋದು ಅಂತ. ಆದರೆ ಒಂದಿನ ಅಲ್ಲ ಒಂದಿನ ಎಲ್ಲ ಇದು ಟ್ರೈನಿಂಗ್ ಆಯಿತು. ಮತ್ತೆ ಇನ್ನೊಂದು ದಿನ ಅದ್ರ ಬಗ್ಗೆನೇ ಮತ್ತೇನೆ ಟ್ರೈನಿಂಗ್ ಮಾಡಿದ್ರು. ಅದು ಚೆನ್ನಾಗಿ ಹೇಳ್ಕೊಟ್ರು ಆ ಹುಡುಗಿರು ಮಾತ್ರನೂ, ಪಾಪ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಒಬ್ಬೊಬ್ರಿಗೆ ಆಗಲಿ ಕೂರಿಸಿ ನಿಧಾನಕ್ಕೆ ಎಲ್ಲ ಅರ್ಥ ಆಗೋ ಥರ ಹೇಳ್ಕೊಟ್ರು. ಇದೊಂದು ನಮಗೆ ಎಷ್ಟೇ ಇದು ಮಾಡೋಕೆ ಹೋದ್ರೂ ಸ್ವಲ್ಪ ತಲೆಗೆ ಹೋಗ್ತಾನೆ ಇಲ್ಲ ಎಲ್ಲರಿಗೂ. ಆಮೇಲೆ ಒಂದು ಸಲ ಅಲ್ಲ, ಎರಡು ಸರಿ ಅಲ್ಲ, ಒಂದು ಮೂರು ಸರಿ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಕಡೆಗೂ ತಿಳ್ಕೊಂಡ್ವಿ. ಅದೊಂದು ಖುಷಿ ಆಯಿತು. ಈಗ ಟ್ರೈನಿಂಗ್ ಎಲ್ಲ ಮುಗೀತಲ್ವ, ಟ್ರೈನಿಂಗ್ ಮುಗ್ದಿದ ತಕ್ಷಣ ಅಮೌಂಟ್ ಬರಲ್ಲ. ಒಬ್ಬರು ಸಿ ಎ ಬರ್ತಾರಂತೆ. ಈಗ ಹತ್ತು ಜನ ಹೋಗ್ತಾ ಇದ್ದೀವಲ್ಲ, ಹತ್ತು ಜನನೂ ಸೆಲೆಕ್ಟ್ ಆಗಲ್ಲ. ಹತ್ತು ಜನದಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೋ ಅವರು ಸೆಲೆಕ್ಟ್ ಆಗಿರೋರು ಬಂದು ಸಿ ಎ ಬಂದು ಅಲ್ಲೇ ಎಲ್ಲ ಚೆಕ್ ಮಾಡಿಕೊಂಡು ಅವರೊಂದಷ್ಟು ಅವ್ರು ಬಂದು ಒಂದಷ್ಟು ಕ್ವಶನ್ಸ್ ಎಲ್ಲ ಕೇಳೋದಿರುತ್ತೆ ಅಂತ ಹೇಳಿದ್ದಾರೆ. ಅವ್ರು ಬಂದು ಹೋದ್ಮೇಲೆ ಮತ್ತೆ ಒಂದು ಈವೆಂಟ್ ಅಂತ ಇರುತ್ತಂತೆ, ನಾವು ಅದರಲ್ಲಿ ಸೆಲೆಕ್ಟ್ ಆದರೆ ಈವೆಂಟ್ ಕರೀತಾರೆ. ಈವೆಂಟಲ್ಲಿ ಹೋದ್ಮೇಲೆ ಅಲ್ಲಿ ಕೊಡೋದು ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೂ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ನಾವು ಸೆಲೆಕ್ಟ್ ಆಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಆದರೆ ಆದರೆ ಎಕ್ಸಾಮ್ ಅಂತೂ ಬರ್ತಿದ್ದೀವಿ, ಅದ್ರ ರಿಸಲ್ಟ್ಗೆ ಕಾಯ್ತಾ ಇದ್ದೀವಿ ಅಷ್ಟೇ. ಅದು ನೋಡೋಣ, ಅದೆಲ್ಲನೂ ನಮಗೆ ಸಿಗೋ ಅದೃಷ್ಟ ಇದ್ದರೆ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ಏನು ಮಾಡೋದಕ್ಕೂ ಆಗಲ್ಲ. ಬರುತ್ತೆ ಅನ್ನೋದು ಬರುತ್ತೆ ಬರಲ್ಲ ಅನ್ನೋದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಆದರೆ ಹೋಗಿದ್ದಕ್ಕೆ ಒಂದಷ್ಟು ತಿಳ್ಕೊಂಡಿದ್ದೀನಿ. ಹಾಗೆ ಮನೇಲಿ ಇದ್ದು ಇದ್ದು ಬರೀ ಅಂಗಡಿ ಆಯಿತು, ಮನೆ ಆಯಿತು, ಅಂಗಡಿ ಆಯಿತು, ಮನೆ ಆಯಿತು, ಈ ಈ ಥರನೇ ಇತ್ತಲ್ವ. ಸ್ವಲ್ಪ ಆಚೆ ಹೋಗಿ ಬಂದಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಕೂಡ ಆಯಿತು. ಆದರೆ ಆದರೆ ಒಂದು ಎರಡು ಮೂರು ದಿನ ಅಂತೂ ಬಿಸಿಲಲ್ಲಿ ಹೋಗಿ ಬಂದಿದ್ದು ತಲೆನೋವು ಕೂಡ ಬಂತು, ಸಿಕ್ಕಾಪಟ್ಟೆ ತಲೆನೋವು ಬಂತು. ಅವತ್ತಂತೂ ಯಾಕೆ ಬೇಕಪ್ಪ ಈ ಥರ ಇದು ನಮಗೆ ಅನ್ನಿಸ್ಬಿಡ್ತು. ಆರಾಮಾಗಿ ಒಂದು ದಿನಕ್ಕೆ ಎರಡು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಆರಾಮಾಗಿರ್ಬೋದಾಗಿತ್ತೆ, ಯಾಕಾದರೂ ಹೋದ್ವು ಅನ್ನೋ ಅಂತನೂ ಅನಿಸ್ತು. ಕೆ ಆರ್ ಮಾರ್ಕೆಟ್ಗೆ ಹೋದಾಗ ಆ ಥರ ಅನಿಸ್ತು, ಶಿವಾಜಿನಗರ್ಗೆ ಹೋದಾಗ ಹಂಗೆ ಅನಿಸ್ತು. ಇನ್ನು ಬೇರೆ ಇನ್ನು ಎಲ್ಲಿ ಹೋದಾಗೂ ಏನು ಅನಿಸಿಲ್ಲ, ಇದೆಲ್ಲ ಹತ್ರನೇ ಅಲ್ವಾ, ಅದೆರಡೇ ದೂರ. ಯಾಕಂದರೆ ಬಿಸಿಲಲ್ಲಿ ಹೋಗಿ ತಿರ್ಕೊಂಡು ಬರಬೇಕಾಗಿತ್ತಲ್ವ, ಎಲ್ಲ ಅಂಗಡಿ ಅಂಗಡಿಗೂ ಹೋಗಿ ಅದೊಂದಕ್ಕೆ ಸ್ವಲ್ಪ ತಲೆನೋವು ಬಂತು. ಇಷ್ಟೇ ಫ್ರೆಂಡ್ಸ್, ನನ್ನ ಹತ್ತು ದಿನದ ಟ್ರೈನಿಂಗು ತುಂಬ ಚೆನ್ನಾಗಿತ್ತು, ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಹಾಗೆ ಹೊಸ ಹೊಸ ಫ್ರೆಂಡ್ಸ್ ಕೂಡ ಸಿಕ್ಕಿದ್ರು.
ಅವರು ಕೂಡ ಟೈಲರಿಂಗ್ ಮಾಡ್ತಾರಲ್ವ, ಮತ್ತು ನಮ್ಮನ್ನ ಒಂದಷ್ಟು ಅಂಗಡಿಗೂ ಕರ್ಕೊಂಡು ಹೋಗಿದ್ರು. ಅಲ್ಲಿ ಒಂದೊಂದು ಬ್ಲೌಸ್ಗೆ ಎಷ್ಟೆಷ್ಟು ತಗೊತಾರೆ ಅಂತಲೂ ಗೊತ್ತಾಯಿತು. ಈಗ ನಮ್ಮ ಏರಿಯಾದಲ್ಲಿ ನಾನು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ತಗೊತೀವಿ. ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಗೇನೆ ಇಷ್ಟ ಅಷ್ಟ ಅಂತಾರೆ. ಅಲ್ಲಿ ಬರೀ ಲೈನಿಂಗ್ ಬ್ಲೌಸ್ ಪ್ಲೈನ್ ಬ್ಲೌಸ್ಗೆ ಸೆವೆನ್ ಹಂಡ್ರೆಡ್ ತಗೊತಾ ಇದ್ದಾರೆ. ನೋಡಿ ಎಷ್ಟೊಂದು ವೇರಿಯೇಷನ್ ಇದೆ ಅಲ್ವಾ. ಒಬ್ಬೊಬ್ಬರು ಫೋರ್ ಹಂಡ್ರೆಡ್ ತೊಗೊತಾ ಇದ್ದಾರೆ, ಫೈವ್ ಹಂಡ್ರೆಡ್ ತೊಗೊತಾ ಇದ್ದಾರೆ, ಸಿಕ್ಸ್ ಹಂಡ್ರೆಡ್ ತಗೊ ಒಂದೊಂದು ಅಂಗಡಿಯಲ್ಲಿ ಒಂದೊಂದು ಥರ, ಅದು ಏರಿಯಾ ಮೇಲೆ ಹೋಗುತ್ತೆ. ಆ ಕಡೆ ಎಲ್ಲ ಸೆವೆನ್ ಹಂಡ್ರೆಡ್ ತಗೋ ಆ ಕಡೆ ಎಲ್ಲ ಸೆವೆನ್ ಹಂಡ್ರೆಡ್ ತಗೊತಾ ಇದ್ದಾರೆ ಅಂದರೆ ನಮ್ಮ ಏರಿಯಾದಲ್ಲಿ ನಾವು ಅಷ್ಟು ತಗೊಳ್ಳೋದಕ್ಕಾಗಲ್ಲ. ನಮ್ಮ ಏರಿಯಾ ತಕ್ಕಂಗೆ ನಾವು ನಾವು ತಗೋಬೇಕಾಗುತ್ತೆ. ಅವ್ರವ್ರ ಏರಿಯಾ ತಕ್ಕಂಗೆ ಹೋಗುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಹಾಗೆ ಎಂಬ್ರಾಯ್ಡರಿನೂ ಕೂಡ ಅಷ್ಟೇ. ನಾವಿಲ್ಲಿ ಸ್ಟಾರ್ಟಿಂಗು ಸಿಂಪಲ್ ಡಿಸೈನ್ಸ್ ಎಲ್ಲ ತ್ರೀ ಫಿಫ್ಟಿಗೆ ಹಾಕ್ತಾಯಿದ್ದೀನಿ. ಅವರೆಲ್ಲನೂ ಸಿಂಪಲ್ ಸ್ಟಾರ್ಟಿಂಗೇ ಸೆವೆನ್ ಹಂಡ್ರೆಡ್ ಅಂತ ಇದ್ದಾರೆ. ಇದೆಲ್ಲನೂ ಒಂಥರ ಎಕ್ಸ್ಪೀರಿಯೆನ್ಸ್ ಆಯಿತು, ಇಷ್ಟೊಂದು ಈ ಕಡೆ ಎಲ್ಲನೂ ಅನ್ನಿಸ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಈವೆಂಟಿಗೆ ಕರೆದ್ರೆ ಸೆಲೆಕ್ಟ್ ಆದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.